ಮತ್ತೆ ಮಾಡಿದ್ದು ಬೇರೆ ಇದಕ್ಕೆ ಬಂದಾನೆ ನನಗೇನು ಗೊತ್ತು, ಟೈಮಿಂಗ್ ಸರಿ ಮಾಡಿದ್ದಲ್ಲ ಆವಾಗ ಇವ್ರಿಗೆ ಬಂದ.
ಎಲ್ಲಿ ಅಕ್ಕಿರಾಗೆ? ಹ್ಞೂ, ಸರಿ ಆಯ್ತು. ಬಾ ನಾಳೆಗೆ. ಬರಮ್ಮ, ಒಣ ಕಿತ್ಕೊಂಡು ಯಾಕೆ ಹೋಗಿಲ್ಲ ಇದು ಇನ್ನೇನು ಕಳೆದಿಲ್ಲ ಕುಡಿತಾ ಅಲ್ವಾ? ಆರ ಆಯ್ತಲ್ವಾ? ಈ ಬಿಳೆ ತೊಳು ಬಿಳೇದು ಹತ್ತ ಹೋಯ್ತಾ?
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಸರ್.
ನಮಸ್ಕಾರ.
ನಮಸ್ಕಾರ ಹೇಳಿ.
ಇವತ್ತಿನ ತಿಂಡಿ ವಿಶೇಷ ಹೇಳಿ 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 ಹೇಳಿ.
ಮಾಮೂಲು ನಮ್ದು ಅಷ್ಟೇ, ಏನೈತೆ ಅದೇ ಮುದ್ದೆ, ಚಿತ್ರಾನ್ನ, ಇಡ್ಲಿ, ಅನ್ನ ಸಾಂಬಾರು, ಮೆಣಸಿನ್ಕಾಯಿ ಬಜ್ಜಿ.
ಹಾಂ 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 ಹಾಂ. ಹೌದಾ?
ಹ್ಞೂ ಹ್ಞೂ, ಮುದ್ದೆ 10 ಗಂಟೆ ಮೇಲೆ.
ಮುದ್ದೆನೂ ಮಾಡ್ತೀರಾ? ಹೌದಾ? 10 ಗಂಟೆ ಮೇಲೆ.
ಹ್ಞೂ,
ಹೆಂಗೆ, ಪರವಾಗಿಲ್ಲ ವ್ಯಾಪಾರ ಅಲ್ವಾ?
ಇಲ್ಲ ಸಹ ಸಾಧಾರಣ ಸಾವಣ ನೋಡಿ. ಏ ಎಲ್ಲರೂ ಅಷ್ಟೇ ಹೇಳ್ರಿ.
ಹ್ಞೂ ಹ್ಞೂ. ಶ್ರಾವಣ ಮುಗೀತಲ್ಲ ಈಗ
ಇನ್ನೂ ಇದೊಂದು ವಾರ ಗೌರಿನೂ ಕಳಿಬೇಕು ನಮಗೆ.
ಅಲ್ವಾ? ಹ್ಞೂ. ಹೌದಾ?
ಹ್ಞೂ,
ಹ್ಞೂ ಹ್ಞೂ. ಅದಾದಮೇಲೆ ಒಂದು 6-7 ತಿಂಗಳು ಚೆನ್ನಾಗಿರುತ್ತಲ್ವಾ?
ಇಲ್ಲ ಒಂದು 2 ತಿಂಗಳು ಚೆನ್ನಾಗಿರುತ್ತೆ.
ಅಲ್ವಾ?
ಮಾರ್ನಮಿ,
ಹ್ಞೂ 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 ಹ್ಞೂ
ಯುಗಾದಿ 2 ತಿಂಗಳು.
ಹ್ಞೂ. ಅಲ್ವಾ? ಸುಮಾರು ಜನಕ್ಕೆ ವ್ಯಾಪಾರಗಳಿಲ್ಲ ಅಲ್ವಾ? ಹ್ಞೂ, ಹೇಳ್ತಾರಲ್ವಾ?
ಇಲ್ಲ ಜನಗಳ ಕೈಯಾಗ ಕಾಸುಗಳಿಲ್ಲ ಪಾಪ, ಜನಗಳ ಕೈಯಾಗ ದುಡ್ಡಿಲ್ಲ.
ಹಾಂ, ದುಡ್ಡಿಲ್ಲ, ಹೊರಗಿನ ಜನ ಬರಬೇಕು.
ಹೌದು.
ಹ್ಞೂ.
ಯಾವ್ದೋ
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಇಲ್ಲೊಂದು ವಿಶೇಷವಾದ ಹೋಟ್ಲಿದೆ, Bande basaveshvara hotel. ಗ್ಯಾಸ್ ಬಳಸಲ್ಲ, ವಾರಕ್ಕೊಂದ್ಸಲಿ ಹೋಟೆಲ್. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ನೀಡ್ತಾರೆ. Akkiirampura Bande basaveshvara ವಾರಕ್ಕೊಂದ್ಸಲಿ ಹೋಟೆಲ್. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಕೂಡ ಇಲ್ಲಿ ತಿಂಡಿ ಮಾಡಿದ್ದೀನಿ. ಸ್ನೇಹಿತರೆ, 31/8/2024 ಶನಿವಾರ ನಾನು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಇಲ್ಲಿ Bande basaveshvara hotel ತುಂಬ ಪ್ರಖ್ಯಾತಿ ಪಡೆದುಕೊಂಡಿದೆ. ಗ್ಯಾಸ್ ಬಳಸೋದಿಲ್ಲ, ಹಾಗಾಗಿ ಈ ಹೋಟ್ಲು ತುಂಬ ಪ್ರಖ್ಯಾತಿಯಾಗಿದೆ. ಬಿಡು ಮಾಡಿಕೊಂಡು ಅಕ್ಕಿರಾಂಪುರಕ್ಕೆ ಬಂದರೆ ಈ ಹೋಟೆಲ್ನ ಒಮ್ಮೆ ಭೇಟಿ ಮಾಡಿ. Bande basaveshvara hotel. ಹೋಟೆಲ್ ದೃಶ್ಯಗಳನ್ನು ನಿಮ್ಮ ಮುಂದೆ ಅನಾವರಣ ಮಾಡ್ತಾ ಇದ್ದೀನಿ.
ಗಂಡನ್ನ ಮಗಳನ್ನೇ ಗಂಡನ ಮನೆಗೆ ಬರಲಿ ಅಂತ ಕೊಡ್ತಾರೆ, ನನ್ನ ಮನೆಗೆ ಇರಲಿ.
ಗಾಡಿ ಅವ್ರು ಕೊಟ್ಟಿದ್ದೇವಲ್ಲ, ಬೇರೆ ತೊಂದ್ರೆ ಇಲ್ಲ ಅಂತ ಕುಂತ್ಕೊಂಡಂತೂ ನಮ್ಗೆ. ದುಡ್ಡು ನಮ್ಮ ಏನೈತೆ ಅಚ್ಚುಕಟ್ಟಾಗಿ ಅವ್ರ ಹತ್ರ ಇರ್ತೈತೆ. ನಾವ್ ಅವ್ರಿಗೂ ಅಣ್ಣ ಅಪ್ಪ ಅನ್ಬೇಕು. ಅವ್ರೇನಿಲ್ಲ, ಏ ಬತ್ತಿಯ ಬರಲ್ವಾ, ಅವ್ರು ನೋಡ್ತಾರೆ ಇಲ್ವಾ.